ಲಾಂಗ್ ಸ್ಲೀವ್ಸ್ ಕಟಿಂಗ್ ಮಾಡೋಕ್ಕೋಸ್ಕರ ಫಸ್ಟ್ ನಾನು ಒಂದು ಅರ್ಧ ಇಂಚ್, ಸಾರಿ, ಅರ್ಧ ಮೀಟರ್ನಷ್ಟು ಬಟ್ಟೆ ಬೇಕಾಗುತ್ತೆ. ಲಾಂಗ್ ಸ್ಲೀವ್ಸ್ ಕಟಿಂಗ್ ಮಾಡೋಕ್ಕೋಸ್ಕರನೇ ಒಂದು ಅರ್ಧ ಇಂಚ್, ಸಾರಿ, ಅರ್ಧ ಮೀಟರ್ ಬಟ್ಟೆ ಬೇಕಾಗುತ್ತೆ. ಸೊ ಅದು ಬಂದು ಡಬಲ್ ಪನ್ನ ಇದ್ರೆ ಚೆನ್ನಾಗಿರುತ್ತೆ, ಯಾಕಂದ್ರೆ ಜಾಯಿಂಟ್ ಬರಂಗಿಲ್ಲ ಜಾಸ್ತಿ. ಇದು ಬಂದು ಡಬಲ್ ಪನ್ನ ಇರೋದು. ಇದನ್ನ ಇವಾಗ ಒಂದು ಫೋಲ್ಡ್ ಇದೆ ಆಲ್ರೆಡಿ, ಇದನ್ನ ಇನ್ನೊಂದು ಫೋಲ್ಡ್ ಮಾಡ್ತಾ ಇದ್ದೀನಿ. ಇನ್ನೊಂದು ಫೋಲ್ಡ್ ಮಾಡಿ ಇವಾಗ ಇಲ್ಲಿ ಈ ಕಡೆ ಸೈಡು ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಇದೆ ಅಲ್ಲ, ಇದನ್ನ ಒಂದ್ ಸ್ವಲ್ಪ ಕಟ್ ಮಾಡಿ ತೆಗಿತಾ ಇದ್ದೀನಿ. ಕಟ್ ಮಾಡಿ ತೆಗೆದು ಇದಕ್ಕೆ ಫಸ್ಟ್ ಒಂದು ಅರ್ಧ ಇಂಚು ಮಾರ್ಕ್ ಮಾಡ್ಕೊಂತ ಇದೀನಿ. ಯಾಕಂದ್ರೆ ಇದು ಲೈನಿಂಗ್ ಬಟ್ಟಿನ ಮೇನ್ ಕ್ಲಾತ್ ಜಾಯಿಂಟ್ ಮಾಡ್ತೇವಲ್ಲ, ಅವಾಗ ಇದಕ್ಕೆ ಅರ್ಧ ಇಂಚು ಜಾಯಿಂಟ್ ಮಾಡಿ ಈ ತರ ಸ್ಟಿಚ್ ಮಾಡಕ್ ಇದು ಬೇಕಾಗುತ್ತೆ. ನೆಕ್ಸ್ಟ್ ತೋಳಿಂದು ಲಾಂಗ್ ಸ್ಲೀವ್ಸ್ ಇದೆ ಅಂದ್ರೆ ನೀವು ಮೇಲ್ಗಡೆ ಶೋಲ್ಡರ್ ಇಂದ ಕೆಳಗಡೆ ಇಲ್ಲಿವರೆಗೂ ನಾವು ಲೆಂತ್ ಉದ್ದ ಅಳತೆ ತಗೋಬೇಕಾಗುತ್ತೆ. ಇಲ್ಲಿ ಈ ಬೋನ್ ಇರುತ್ತಲ್ಲ, ಈ ಬೋನ್ ವರೆಗೂ ಉದ್ದದ ಅಳತೆ ತಗೋಬೇಕಾಗತ್ತೆ. ಉದ್ದದ ಬ್ಲೌಸ್ ಇಂದ ಉದ್ದದ ಅಳತೆ ಬಂದು ಇಲ್ಲಿವರೆಗೂ. ನೆಕ್ಸ್ಟ್ ಇದರಲ್ಲಿ ತೋಳಿಂದು ಲೂಸ್ ಬಂದು ಇಲ್ಲೊಂದು ತಗೋಬೇಕಾಗತ್ತೆ, ಮತ್ತೆ ಇಲ್ಲೊಂದು. ನೆಕ್ಸ್ಟ್ ಈ 3/4 ಕಡೆ ಒಂದು, 3/4 ಅಂದ್ರೆ ಈ ಎಲ್ಬೋ ಇರುತ್ತಲ್ಲ, ಈ ಎಲ್ಬೋ ಇಂದ ಕೆಳಗಡೆ ಏನಿರುತ್ತೆ ಇಲ್ಲಿವರೆಗೂ 3/4 ಅಂತೀವಿ. ಇಲ್ಲೊಂದು ತೋಳಿನ ಲೂಸು, ಎಲ್ಬೋ ಸ್ಲೀವ್ಸ್ ನಾವು ಹೊಲಿತೇವಲ್ಲ ಅಲ್ಲಿ ಒಂದು ತೋಳಿನ ಲೂಸು, ಮತ್ತೆ ಮೇಲ್ಗಡೆ ಒಂದು. ಟೋಟಲ್ ಆಗಿ 4 ತೋಳಿಂದು ಸುತ್ತಳತೆ ನೀವು ತಗೋಬೇಕಾಗುತ್ತೆ. ಅಷ್ಟು ತಗೊಂಡ್ರೆ ಕರೆಕ್ಟ್ ಆಗಿ ಶೇಪ್ ನೀಟಾಗಿ ಕೂಡುತ್ತೆ. ಸೊ ಇವಾಗ ಇದು ತೋಳಿಂದು ಉದ್ದ ಬಂದು ಒಂದು 20 ಇಂಚ್ ನಾವು ಮಾರ್ಕ್ ಮಾಡ್ತಾ ಇದ್ದೀನಿ. ತೋಳಿಂದು ಉದ್ದ 20 ಇಂಚು ಅಥವಾ ಒಂದು 18 ಇಂಚು, 18 ಇಂಚು ಮಾರ್ಕ್ ಮಾಡ್ತಾ ಇದ್ದೀನಿ. ನೀವು ಬಂದು ನಿಮ್ಮ ತೋಳು ಮೆಜರ್ಮೆಂಟ್ ತಗೊಂಡು ಅದರಲ್ಲಿ ಎಷ್ಟಿದೆ ಅಷ್ಟು ಮಾರ್ಕ್ ಮಾಡ್ಬೋದು. ಒಂದು ಅರ್ಧ ಇಂಚು ಎಕ್ಸ್ಟ್ರಾ ಜಾಯಿಂಟ್ ಮಾಡ್ತಾ ಇದ್ದೀನಿ, ಯಾಕಂದ್ರೆ ತೋಳು ಜಾಯಿಂಟ್ ಮಾಡೋಕ್ಕೋಸ್ಕರ ಅರ್ಧ ಇಂಚ್ ಬೇಕಲ್ಲ, ಅದಕ್ಕೋಸ್ಕರ. ನೆಕ್ಸ್ಟ್ ಇಲ್ಲಿಂದ ಇವಾಗ ತೋಳ್ ಕಟಿಂಗ್ ಮಾಡೋ ಟೈಮ್ನಲ್ಲಿ ನಾವು ಡೌನಿಂಗ್ ತಗೊಂತೇವಲ್ಲ, ಆ ಡೌನಿಂಗ್ ಮಾರ್ಕಿಂಗ್ ಮಾಡ್ತಾ ಇದ್ದೇನೆ. ಡೌನಿಂಗ್ ಮಾರ್ಕಿಂಗ್ ಬಂದು 4.75 ಇಂಚಿಗೆ ಮಾಡ್ಬೋದು ನಾವು, 4.5, 4.75 ಇಂಚ್ವರೆಗೂ ಮಾಡ್ಬೋದು. ನಾನಿಲ್ಲಿ 4.5 ಇಂಚಿಗೆ ತೋಳ್ ಕಟಿಂಗ್ ಮಾಡೋ ಟೈಮ್ನಲ್ಲಿ ಆರ್ಮೋಲ್ದು ಡೌನಿಂಗ್ ಮಾರ್ಕ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ಬಂದು ಇಲ್ಲಿ ಬಂದು ತೋಳಿಂದು ಲೂಸ್ ಮಾರ್ಕ್ ಮಾಡ್ತಾ ಇದ್ದೇನೆ. ಫಸ್ಟ್ ಲೂಸ್ ಬಂದು ಒಂದು ಇವಾಗ ನನ್ನ ಕೈಯಿಂದನೇ ನಾನು ತಗೊಂತಾ ಇದ್ದೀನಿ.
ಒಂದು 3.5 ಇಂಚ್ ಬರುತ್ತೆ. ಫಸ್ಟ್ ಲೂಸ್ ಬಂದು ಒಂದು 3.5 ಇಂಚು. ನೆಕ್ಸ್ಟ್ 3/4 ಸೈಡ್, 3/4 ಸೈಡ್ ಲೂಸು ಇಲ್ಲಿಂದ ತಗೋಬೇಕು. ಇಲ್ಲಿ ಬಂದು ಇವಾಗ ಒಂದು 9, ಟೋಟಲ್ ಆಗಿ 9.5 ಇಂಚ್ ಬರ್ತಾ ಇದೆ. 9.5 ಇಂಚ್ ಅಂದ್ರೆ ಟೈಟ್ ಆಗಿ ತೆಗಿದ್ರೆ 9 ಇಂಚ್ ಬರುತ್ತೆ, ಸ್ವಲ್ಪ ಲೂಸ್ ಹಾಕೊಂಡ್ರೆ 9.5 ಇಂಚ್ ಬರ್ತಾ ಇದೆ. ಸೊ ಇಲ್ಲಿಂದ ಇವಾಗ 3/4 ಸೈಜ್ ಎಲ್ಲಿ ಬರುತ್ತೆ? ಇಲ್ಲಿಗೆ ಬರುತ್ತೆ. ಇಲ್ಲಿಗೆ 9.5 ಅಂದ್ರೆ ಒಂದು 9 4.25 ಇಂಚು ಅಥವಾ 4.5 ಇಂಚು. ಇಲ್ಲೊಂದು ಮತ್ತೆ ಇಲ್ಲೊಂದು ತಗೋಬೇಕು. ಮೀಡಿಯಂ ಸೈಜ್ ಇಂದು ಇವಾಗ ಎಲ್ಬೋ ಸ್ಲೀವ್ಸ್ ಇಂದು ಇಲ್ಲಿ ಆಯ್ತು. ಇವಾಗ 3/4 ಸೈಡ್ ಇಂದ ಆಯ್ತು. ಇಲ್ಲಿ ಮೇಲ್ಗಡೆ ಇವಾಗ ಇದು ಬಂದು ಕೆಳಗಡೆ ಈ ಎಲ್ಬೋ ಕೆಳಗಡೆ ಈ ಬೋನ್ ಇರುತ್ತಲ್ಲ, ಇಲ್ಲಿದಾಯ್ತು. ಮತ್ ಇವಾಗ ಈ ಮೇಲ್ಗಡೆ ಎಲ್ಬೋ ಮೇಲ್ಗಡೆಯಿಂದ ಎಷ್ಟಿರುತ್ತೆ ಅಷ್ಟು. ಇಲ್ಲಿ 4.5 ಇಂಚ್ ಬಂದಿದೆ ಅಂದ್ರೆ ಇಲ್ಲಿ ಒಂದು 5 ಇಂಚ್ ಬರುತ್ತೆ. ಇಲ್ಲಿ ಒಂದು 5 ಇಂಚು ಅಥವಾ 5.5 ಇಂಚ್ ಬರುತ್ತೆ. ಸೊ ಈ ತರ ಇಲ್ಲಿದು ಈ ತರ ಇನ್ನೂ ಒಂದು ಬರುತ್ತೆ. ಇನ್ನೂ ಒಂದು ತಗೊಂಡು ನೀವು ಎಷ್ಟು ಒಂದು 3-4 ತಗೋಬಹುದು ಇದನ್ನ. ಸೊ ನಾ ಇಲ್ಲಿ 3 ಅಷ್ಟೇ ಮಾರ್ಕ್ ಮಾಡಿದ್ದೇನೆ. ಈ ತರ ನೀವು ಮಾರ್ಕ್ ಮಾಡ್ಕೊಂಡಾಗ ಏನಾಗ್ತೈತಿ, ಶೇಪ್ ಸ್ಕೇಲ್ ಬರುತ್ತೆ. ಶೇಪ್ ಸ್ಕೇಲ್ ಇಂದ ಈ ಶೇಪ್ ನ ಹಾಕಿದ್ರೆ ಕರೆಕ್ಟ್ ಆಗಿ ಆ ಕೈದು ಶೇಪ್ ಹೆಂಗಿರುತ್ತೆ ಹಂಗೆ ಕೂಡೋದ್ರಿಂದ ಫಿಟ್ಟಿಂಗ್ ನೀಟಾಗಿ ಕೂಡುತ್ತೆ. ಸೊ ನೆಕ್ಸ್ಟ್ ಇವಾಗ ಶೇಪ್ ಸ್ಕೇಲ್ ತರ್ತೇನೆ. ಶೇಪ್ ಸ್ಕೇಲ್ ತಂದು ನಿಮಗೆ ಇದನ್ನು ತೋರಿಸ್ತೇನೆ ನಾನು. ಈ ತರ ಶೇಪ್ ಸ್ಕೇಲ್ ಇದ್ರೆ ಚೆನ್ನಾಗಿ, ಇಲ್ಲ ಅಂದ್ರೆ ನೀವು ಕೈಯಿಂದಾನೇ ಹಂಗೆ ಮಾರ್ಕ್ ಮಾಡ್ಬೋದು. ಕೈಯಿಂದ ಮಾರ್ಕ್ ಮಾಡೋದು ತೋರಿಸ್ತೀನಿ ನಿಮಗೆ, ಶೇಪ್ ಸ್ಕೇಲ್ ಇಂದ ಮಾರ್ಕ್ ಮಾಡೋದು ಎರಡನ್ನೂ ತೋರಿಸ್ತೀನಿ. ಸೊ ಈ ತರ ಇಲ್ಲಿ ನಾನು 3 ಮೆಜರ್ಮೆಂಟ್ ತಗೊಂಡಿದ್ದೀನಲ್ಲ, ನೀವು ಇನ್ನೂ ಒಂದು ಮೇಲೆ ಶಾರ್ಟ್ ಸ್ಲೀವ್ಸ್ ಇಂದ ಒಂದು ಮೆಜರ್ಮೆಂಟ್ ಕೂಡ ತಗೋಬಹುದು. ಶಾರ್ಟ್ ಸ್ಲೀವ್ಸ್ ಇಂದ ಅಂದ್ರೆ ಇಲ್ಲಿ ಲೂಸ್ ಅಳತಿ ಮಾರ್ಕ್ ಮಾಡ್ತೇವಲ್ಲ, ಇಲ್ಲಿ ಇವಾಗ ಎಷ್ಟಿದೆ, 5.5 ಇಂಚ್ ಇದೆ ಅಂದ್ರೆ ಇಲ್ಲಿ ಒಂದು 6.5 ಇಂಚ್ ವರೆಗೂ ಇರುತ್ತೆ. ಒಂದು 6.5 7 ಇಂಚ್ ವರೆಗೂ ಇಲ್ಲಿ ಇರುತ್ತೆ ಇದು ಶಾರ್ಟ್ ಸ್ಲೀವ್ಸ್ ಇಂದ. ತೋಳಿಂದ ನಾವು ಶಾರ್ಟ್ ಸ್ಲೀವ್ಸ್ ಕಟಿಂಗ್ ಮಾಡೋ ಟೈಮ್ನಲ್ಲಿ ಇಲ್ಲಿ ತೋಳ್ ಲೂಸ್ ಹೆಂಗ್ ತಗೊಂತೇವಲ್ಲ ಸೇಮ್ ಅದೇ ತರ ಇಲ್ಲಿಂದ ಇಷ್ಟು ಸ್ಲೀವ್ಸ್ ಲೂಸ್. ನೆಕ್ಸ್ಟ್ ಬಂದು ಇಲ್ಲಿಂದ ಇವಾಗ ಆರ್ಮೋಲ್ದು ಮಾರ್ಕಿಂಗ್ ಮಾಡ್ಬೇಕು. ಆರ್ಮೋಲ್ ನಲ್ಲಿ ನಾವು ಚೆಕ್ ಮಾಡಿದಾಗ ಎಷ್ಟು ಬಂದಿತ್ತು ನಮಗೆ, 11 ಇಂಚ್ ಬಂದಿತ್ತು. 11 ಇಂಚ್ ಅಂದ್ರೆ ಎರಡು ಸೈಡಿಂದ ಸೇರಿ 22 ಇಂಚ್ ಆಗುತ್ತೆ. ಸೊ ಇಲ್ಲಿ ಇವಾಗ 11 ಇಂಚ್ ಬಂದ್ರೆ ನಾವೇನ್ ಮಾಡ್ಬೇಕು, ಒಂದ್ ಸ್ವಲ್ಪ ಕಡಿಮೆ ಮಾರ್ಕ್ ಮಾಡ್ಬೇಕು. ಈಗ ನಾನ್ ನಂದು ತೋಳಿಂದ ತೋರಿಸಿದ್ದೀನಿ ಇದ್ರಲ್ಲಿ ನಿಮಗೆ. ನಂದು ತೋಳಿಂದ ತೋರಿಸಿದ್ರೆ ನಿಮಗೆ ಗೊತ್ತಾಗಲ್ಲ, ಬಟ್ ಇಲ್ಲಿ ನಾನು ಇವಾಗ ಇದನ್ನ ಕಟಿಂಗ್ ಮಾಡ್ತಾ ಇದ್ನಲ್ಲ, ಸೇಮ್ ಇದೇ ಮೆಥಡ್ ನೀವು 47 ಇಂಚ್ ಚೆಸ್ಟ್ ಮೆಜರ್ಮೆಂಟ್ ಇದ್ದಾಗ ಕೂಡ ಇದೇ ತರ ಸೇಮ್ ಮಾಡ್ಬೇಕು. ಬಟ್ ಇದನ್ನ ನಿಮಗೆ ಲಾಂಗ್ ಸ್ಲೀವ್ಸ್ ಇರೋದ್ರಿಂದ ಇಲ್ಲಿ ಇದ್ರಲ್ಲಿ ನನಗೆ ಇವೆಲ್ಲ ಮೆಜರ್ಮೆಂಟ್ ಸಿಕ್ಕಿಲ್ಲ. ಸೊ ಹಂಗಾಗಿ ನಾನು ನನ್ನ ಕೈದು ಏನಿದೆ ಅದನ್ನೇ ಮೆಜರ್ಮೆಂಟ್ ತಗೊಂಡು ನಾನು ನಿಮಗೆ ಇದರಲ್ಲಿ ತೋರಿಸ್ತಾ ಇದ್ದೇನೆ. ನನ್ನ ಮೆಜರ್ಮೆಂಟ್ ಪ್ರಕಾರ ಅಂದ್ರೆ ನನಗೆ ಆರ್ಮೋಲ್ ಬಂದು ಒಂದ್ 15 ಇಂಚ್ ಇರುತ್ತೆ. 15 ಇಂಚ್ನಲ್ಲಿ 2 ಭಾಗ ಮಾಡಿದ್ರೆ 7.5 ಇಂಚ್ ಆಗುತ್ತೆ. ಸೊ ಇಲ್ಲಿ ನಾನು 7 ಇಂಚಿಗೆ ಮಾರ್ಕ್ ಮಾಡ್ತಾ ಇದ್ದೇನೆ.
ಈ ತರ 7 ಇಂಚಿಗೆ ಮಾರ್ಕ್ ಮಾಡಿ ಶೇಪ್ ತೆಗಿತಾ ಇದ್ದೀನಿ. ಸೊ ಇದೇ ತರ ಸೇಮ್ ಇಲ್ಲಿ ನಾನು ಏನ್ ಮಾರ್ಕಿಂಗ್ ಮಾಡಿದ್ದೀನಲ್ಲ, ಇವಾಗ 47 ಇಂಚ್ ಚೆಸ್ಟ್ ಮೆಜರ್ಮೆಂಟ್ ಇದ್ರು ಅಷ್ಟೇ, ಯಾವುದೇ ಮೆಜರ್ಮೆಂಟ್ ಇದ್ರು ಅಷ್ಟೇ, ನಾವು ಈ ತರ ಒಂದ್ 4 ಏನಿದು ಕೈಯಿಂದ ತೋಳಿಂದ ಸುತ್ತಳತೆ ತಗೋಬೇಕಾಗತ್ತೆ. ತಗೊಂಡ್ರೆ ಅದಂದ್ರೆ ಕರೆಕ್ಟ್ ಆಗಿ ಫಿನಿಶಿಂಗ್ ನೀಟಾಗಿ ಕೂಡುತ್ತೆ. ಯಾವ ತರ ಕೈದು ಶೇಪ್ ಇದೆ ಅದೇ ತರ ಕೂಡುತ್ತೆ. ಆಮೇಲೆ ಇಲ್ಲಿ ಬಂದಾಗ ನಾವು ಆರ್ಮೋಲ್ದು ಶೇಪ್ ರೌಂಡಿಂಗ್ ತಗೊಂಡಿರ್ತೇವೆ, ಇನ್ನೊಂದ್ ಟೈಮ್ ತೋರಿಸ್ತೇನೆ ನಿಮಗೆ. ಈ ಬ್ಯಾಕ್ ಸೈಡ್ ಇಂದ ಈ ಆರ್ಮೋಲ್ದು ರೌಂಡಿಂಗ್ ಅಳತಿ ತಗೊಂಡಿರ್ತೀವಿ. ಇಲ್ಲಿ ಎಷ್ಟು ಬಂದಿರುತ್ತೆ ಅಲ್ವಾ, ಅದರಲ್ಲಿ ಒಂದು ಅರ್ಧ ಇಂಚ್ ಕಡಿಮೆ ಮಾಡಿ ನಾವು ಇಲ್ಲಿ ಸ್ಟ್ರೇಟ್ ಆಗಿ ಈ ತರ ಸ್ಕೇಲ್ ಟೇಪ್ ಇಟ್ಟು ಈ ತರ ಅಳತಿ ಮಾಡ್ಬೇಕು. ಬಟ್ ಇದನ್ನ ನಾವು ಇವಾಗ ಸ್ಟ್ರೇಟ್ ಆಗಿ ಇಟ್ಟಾಗ ಒಂದ್ ಅರ್ಧ ಇಂಚ್ ಕಡಿಮೆ ಮಾಡ್ತೀವಿ. ಬಟ್ ಇದನ್ನ ನಾವು ಮಾರ್ಕ್ ಮಾಡೋದು ಬಂದಾಗ ಈ ತರ ರೌಂಡ್ ಆಗಿ ಮಾರ್ಕ್ ಮಾಡ್ತೀವಿ. ಈ ತರ ರೌಂಡ್ ಆಗಿ ಮಾರ್ಕ್ ಮಾಡಿದಾಗ ಇದು ಏನಾಗುತ್ತೆ, ನಮಗೆ ಅರ್ಧ ಇಂಚ್ ಇಲ್ಲಿ ಏನ್ ಕಡಿಮೆ ಮಾಡಿದ್ವಿ ಇಲ್ಲಿ ಇದು ಕವರ್ ಆಗುತ್ತೆ. ಸೊ ಇದು ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ಇದನ್ನ ತೋರಿಸಿರೋದು ನನ್ನ ಕೈ ಮೆಜರ್ಮೆಂಟ್ ತೋರಿಸಿದ್ದೀನಿ, ಯಾಕಂದ್ರೆ 47 ಇಂಚ್ ಚೆಸ್ಟ್ ಮೆಜರ್ಮೆಂಟ್ ಇಂದ ನಾನು ನಿಮಗೆ ತೋರಿಸ್ಬೇಕಂದ್ರೆ ಆ ಮೆಜರ್ಮೆಂಟ್ ಇಂದ ನನಗೆ ಕೈಯಿಂದ ಯಾವುದು ಅಳತಿ ಇಲ್ಲಲ್ಲ, ಸೊ ಹಂಗಾಗಿ ನಾನು ಇದನ್ನ ತೋರಿಸಿದ್ದೀನಿ. ಇವಾಗ ಇದ್ರಲ್ಲಿ ಏನ್ ತೋರಿಸಿದ್ದೀನೋ ಯಾವುದೇ ಮೆಜರ್ಮೆಂಟ್ ಇದ್ರು ಕೂಡ ಇದೇ ಸೇಮ್ ಮೆಥಡ್ ನ ನೀವು ಕಟ್ಟಿಂಗ್ ಮಾಡ್ಬೋದು. ಸೊ ಶೇಪ್ ಸ್ಕೇಲ್ ಇದ್ರೆ ನಿಮಗೆ ಈ ತರ ಶೇಪ್ ನೀಟಾಗಿ ಕೊಡುತ್ತೆ. ಅಥವಾ ಶೇಪ್ ಸ್ಕೇಲ್ ಇಲ್ಲ ಅಂದ್ರೆ ಏನ್ ಮಾಡ್ಬೇಕು, ಎಲ್ಲಿಂದ ಎಲ್ಲೆಲ್ಲಿ ನೀವು ಲೈನ್ ಹಾಕಿದ್ರಲ್ಲ ಅಲ್ಲೆಲ್ಲ ಈ ತರ ಶೇಪ್ ನ ನೀಟಾಗಿ ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡು ಈ ಕಡೆ ಎಕ್ಸ್ಟ್ರಾ ಬಟ್ಟಿಗೆ ಶೇಪ್ ಸ್ಕೇಲ್ ಇಂದ ತೋರಿಸ್ತಾ ಇದೆ ನೋಡ್ರಿ. ಈ ತರ ಶೇಪ್ ಸ್ಕೇಲ್ ಇಂದ ಇದಕ್ಕೆ ಹಾಕ್ಬೋದು. ಇದಕ್ಕೆ ಇದಕ್ಕೆ ಡಿಫ್ರೆನ್ಸ್ ಅನಿಸ್ತಾ ಇದೆ, ನಿಮ್ಗೆ ಗೊತ್ತಿರ್ಬೋದು. ಬಟ್ ಕಟಿಂಗ್ ಮಾಡೋ ಟೈಮ್ನಲ್ಲಿ ನೀವು ನೀಟಾಗಿ ಕಟಿಂಗ್ ಮಾಡ್ಕೊಂಡ್ರೆ ಆಯ್ತು. ಮಾರ್ಕಿಂಗ್ಸ್ ನಾವು ಇಲ್ಲಿ ಮಾರ್ಕ್ ಮಾಡ್ತೀವಲ್ಲ, ಅಲ್ಲಿ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಕೂಡ ಕಟಿಂಗ್ ಮಾಡೋ ಟೈಮ್ನಲ್ಲಿ ನೀಟಾಗಿ ಕಟಿಂಗ್ ಮಾಡ್ಕೋಬೇಕಷ್ಟೇ. ಸೊ ಇದು ಬಂದು ಲಾಂಗ್ ಸ್ಲೀವ್ಸ್ ಕಟಿಂಗ್ ಮಾಡುವಂತ ಮೆಥಡ್. ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆದ್ರೆ ಇದನ್ನ ಕಟಿಂಗ್ ಮಾಡೋದು ಇವಾಗ. ಇದರಲ್ಲಿ ಇದನ್ನು ಕೂಡ ಅಷ್ಟೇ, ನಾ ಆರ್ಮೋಲ್ದು ಡೌನಿಂಗ್ ಮಾರ್ಕ್ ಮಾಡಿದೆಲ್ಲ, ಇದನ್ನ ನಾನು ಬಂದು ಚೆಸ್ಟ್ ನಂದು ಆರ್ಮೋಲ್ದು ಶೇಪ್ ಏನಿದೆ ಅದನ್ನೇ ನಾ ಮಾರ್ಕ್ ಮಾಡ್ಬೇಕು. ಬಟ್ ಇದನ್ನ ನಾನು ಬೇರೆ ಮೆಜರ್ಮೆಂಟ್ ಇಂದ ಮಾರ್ಕ್ ಮಾಡಿದ್ದೀನಿ, ಯಾಕಂದ್ರೆ ನಾನು ಅದನ್ನ ತೋರಿಸಿದ್ನಲ್ಲ, ನಾ ಅದ್ರದ್ದು ಮಾರ್ಕ್ ಮಾಡಿದ್ದೀನಿ. ಇದನ್ನ ಸೇಮ್ ಯಾವ ಮೆಜರ್ಮೆಂಟ್ ಇದೆ ಆರ್ಮೋಲ್ದು ಆ ಮೆಜರ್ಮೆಂಟ್ ಇಂದ ಇದನ್ನ ಡೌನಿಂಗ್ ಮಾರ್ಕ್ ಮಾಡ್ಕೋಬೇಕು.
ನೆಕ್ಸ್ಟ್ ಇದು ಒಂದು ನಾಚ್ ಹಾಕೋಬೇಕು. ಇಲ್ಲಿ ಒಂದು ಅರ್ಧ ಇಂಚ್ ಬಿಟ್ಟಿದ್ದೇವೆ, ಇಲ್ಲೊಂದು ಈ ಮಿಡಿಲ್ ಇಲ್ಲೊಂದು ನಾಚ್ ಹಾಕೋಬೇಕು. ತೋಳಿಂದು ಸೆಂಟರ್ ಪಾಯಿಂಟ್ ಒಂದು ನಾಚ್ ಹಾಕೊಂಡು ಇದನ್ನ ಮತ್ತೆ ಈ ಎರಡು ಪೀಸ್ ಓಪನ್ ಮಾಡ್ಕೋಬೇಕು. ಓಪನ್ ಮಾಡ್ಕೊಂಡು ಮುಂದಿನ ಭಾಗದ ಶೇಪ್ ತೆಗಿಬೇಕು. ಈ ತರ ಮುಂದಿನ ಭಾಗದ ಶೇಪ್ ತೆಗಿಬೇಕು. ಇದು ಬಂದು ಲಾಂಗ್ ಸ್ಲೀವ್ಸ್ ಕಟಿಂಗ್ ಮಾಡುವಂತ ಮೆಥಡ್. ಸೊ ಈ ಮೆಥಡ್ ನಿಮಗೆ ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ಸೊ ಇದೇ ಮೆಥಡ್ನೇ ಸೇಮ್ ನೀವು ಯಾವುದೇ ಬ್ಲೌಸ್ ಕಟಿಂಗ್ ಮಾಡಿದ್ರು ಕೂಡ, ಯಾವುದೇ ಮೆಜರ್ಮೆಂಟ್ ಇದ್ರು ಕೂಡ, ಇವಾಗ ನಾನು ಏನ್ ತೋರಿಸಿದ್ದೇನಲ್ಲ ಈ ತರ ಡಿವೈಡ್ ಮಾಡ್ಕೊಂಡು ಕಟಿಂಗ್ ಮಾಡ್ಬೇಕಷ್ಟೇ. ಸೊ ನೆಕ್ಸ್ಟ್ ಬಂದು ಕ್ರಾಸ್ ಬೆಲ್ಟ್. ಕ್ರಾಸ್ ಬೆಲ್ಟ್ ಈ ಮೆಜರ್ಮೆಂಟಿಗೆ.